ನಗರದಲ್ಲಿ ಮಳೆರಾಯನ ಆರ್ಭಟ ಮತ್ತೆ ಹೆಚ್ಚಾಗ್ತಿದೆ. ನಿನ್ನೆ ತಡರಾತ್ರಿ ದಿಢೀರಂತ ಅಬ್ಬರಿಸಿದ ವರುಣ ಹಲವು ಏರಿಯಾದ ಜನರನ್ನ ಕಂಗೆಡಿಸಿದ್ದಾನೆ. ಕಾವೇರಿ ನಗರದಲ್ಲಂತೂ ರಾಜಕಾಲುವೆ ನೀರು ಮನೆಗಳಿಗೆ ನುಗ್ಗಿ ಅವಾಂತರವಾಗಿದೆ.
ಧಾರಾಕಾರ ಮಳೆಗೆ ಕಸ್ತೂರಿ ನಗರ ನಿವಾಸಿಗಳು ಹೈರಾಣ. ರಸ್ತೆ ಜಲಾವೃತ, ಮನೆಗಳಿಗೂ ನುಗ್ಗಿದ ರಾಜಕಾಲುವೆ ನೀರು. ನಿನ್ನೆ ತಡರಾತ್ರಿ ಸುರಿದ ಧಾರಾಕಾರ ಮಳೆಗೆ ನಗರವಾಸಿಗಳು ಮತ್ತೆ ತರಗುಟ್ಟಿದ್ದಾರೆ. ಟಿನ್ ಫ್ಯಾಕ್ಟರಿ ಬಳಿಯ ಕಸ್ತೂರಿ ನಗರದಲ್ಲಿ ಮಳೆಯಬ್ಬರದ ಪರಿಣಾಮ ರಾಜಕಾಲುವೆ ಉಕ್ಕಿ ಹರಿದಿದೆ. ರಸ್ತೆಗಳು ಜಲಾವೃತವಾಗಿ 20ಕ್ಕೂ ಹೆಚ್ಚು ಮನೆಗಳಿಗೆ ಕೊಳಚೆ ಮಿಶ್ರಿತ ನೀರು ನುಗ್ಗಿತ್ತು. ಇದರಿಂದ ಕಾರುಗಳು ಕೂಡ ಕೆಟ್ಟು ನಿಂತಿವೆ. ಜೊತೆಗೆ ಮನೆಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳಿಗೂ ಹಾನಿಯಾಗಿದೆ.
ಪ್ರತಿ ಸತಿ ಹಿಂಗೆ ಆಗತ್ತೆ, ಫ್ಲಡ್ ಆಗತ್ತೆ ಮನೆ. ಸೊ ನಮಗೆ ಭಯ ಇರುತ್ತೆ. ಸೊ ಭಯ ಬಂದಮೇಲೆ ನಾವು ಆಚೆ ಹೋಗಿದ್ವಿ. ನಮ್ಗೆ ಎರಡು ಕಾರ್ ಇತ್ತು. ಫಸ್ಟ್ ಹೋಗಿ ಆ ಕಡೆ ಪಾರ್ಕ್ ಮಾಡಿದ್ವಿ, because last time flood ಆಗೋ ಟೈಮಲ್ಲಿ ನಮ್ಮ ಕಾರ್ ಫುಲ್ ಫ್ಲಡ್ ಆಯಿತು, ಎರಡು ಕಾರು ಹೋಯಿತು. ಒಂದು ಸತಿ ಅವ್ರು ಏನು ಮಾಡ್ತಾರೆ, ರಾಜಕಾಲುವೆ ಅವರು ಬ್ಲಾಕ್ ಆಗಿರುತ್ತೆ, ಅವ್ರಿಗೆ ಗೊತ್ತಿದೆ ಬ್ಲಾಕ್ ಆಗಿದೆ, ಬಟ್ ಕ್ಲಿಯರ್ ಮಾಡಲ್ಲ. ಈ ಥರ ಅಡ್ವರ್ಸ್ ಸಿಚುವೇಶನ್ ಆಗುತ್ತೆ, ಫುಲ್ ಫ್ಲಡ್ಡಿಂಗ್ ಆಗುತ್ತೆ, ಅದಾದಮೇಲೆ ಹೋಗಿ ಕ್ಲಿಯರ್ ಮಾಡ್ತಾರೆ.
ಇತ್ತ ಸಿಎಂ ಗೃಹ ಕಚೇರಿ ಕೃಷ್ಣಾ ಸಮೀಪದ ಶಿವಾನಂದ ವೃತ್ತದ ದಿನಸಿ ಅಂಗಡಿಗೂ ಸಹ ತಡರಾತ್ರಿ ಮಳೆ ನೀರು ನುಗ್ಗಿದೆ. ಅಂಗಡಿಯಲ್ಲಿದ್ದ ಅಕ್ಕಿ, ಬೇಳೆ, ಗೋಧಿ ಸಹಿತ 3 ಲಕ್ಷ ರೂಪಾಯಿಗೂ ಹೆಚ್ಚಿನ ಮೌಲ್ಯದ ದಿನಸಿ ಪದಾರ್ಥಗಳು ಹಾಳಾಗಿವೆ. ಮಳೆಗೆ ಬಾಯಿ ತೆರೆದ ಗುಂಡಿಗಳು, ಶಾಸಕರ ವಿರುದ್ಧ ಕಿಡಿ. ನಿನ್ನೆ ಮಳೆಗೆ ಲಗ್ಗೆರೆ ವಾರ್ಡ್ನ ರಸ್ತೆಗಳು ಕೆರೆಯಂತಾಗಿದ್ದು, ರಾಜರಾಜೇಶ್ವರಿ ನಗರದ ರಸ್ತೆಗಳಲ್ಲಿ ಗುಂಡಿಗಳು ಪ್ರತ್ಯಕ್ಷವಾಗಿವೆ. ಹೀಗಾಗಿ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಗುಂಡಿಯಲ್ಲಿ ನಿಂತು ಪ್ರತಿಭಟನೆ ನಡೆಸಿದ್ರು. ಶಾಸಕ ಮುನಿರತ್ನ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ರು. ಇನ್ನು ನಗರದಲ್ಲಿ ಇವತ್ತು ಸಂಜೆಯೂ ಕೆಲವೆಡೆ ವರ್ಷಧಾರೆಯಾಗಿದೆ. ದ್ವಿಚಕ್ರ ವಾಹನ ಸವಾರರು ಹಾಗೂ ಪಾದಚಾರಿಗಳು ಪರದಾಡಿದ್ದಾರೆ. ಲಕ್ಷ್ಮೀ ನರಸಿಂಹ, TV9, Bengaluru.